ನೀವು Paytm ಬಳಸಿಲ್ಲ ಅಂದ್ರೆ ನೀವು ಭಾರತದಲ್ಲಿ ಇದ್ದೀರಾ ಅನ್ನೋದೇ ಡೌಟ್. ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ, ಚಹಾ ಅಂಗಡಿಯಿಂದ ಹಿಡಿದು ದೊಡ್ಡ ಮಾಲ್ ವರೆಗೂ ಎಲ್ಲೆಲ್ಲೂ Paytm ಅನ್ನೋ ಒಂದು ಟ್ರೆಂಡ್ ಅವಾಗ ತುಂಬಾ ಇತ್ತು. ಆದ್ರೆ ಇಷ್ಟು ದೊಡ್ಡ ಕಂಪನಿ ಒಂದೇ ಸಮಯದಲ್ಲಿ ಆಲ್ಮೋಸ್ಟ್ ಕೊಲ್ಯಾಪ್ಸ್ ಆಗಿ ಮತ್ತೆ ಬೌನ್ಸ್ ಬ್ಯಾಕ್ ಹೇಗೆ ಆಗಿದ್ದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಒಂದು ಸ್ಟೋರಿಯನ್ನಾಗಿ ನೋಡೋಣ. ಮೊದಲನೇದಾಗಿ Paytm ಹುಟ್ಟಿದ್ದು ಹೇಗೆ? Paytm ಅನ್ನೋದು ಎರಡ್ ಸಾವಿರದ ಹತ್ತರಲ್ಲಿ ವಿಜಯ್ ಶಂಕರ್ ಶರ್ಮಾ ಅವರು ಆರಂಭಿಸಿದ ಒಂದು ಸ್ಟಾರ್ಟ್ಅಪ್. ಮೊದಲು ಇದು ಮೊಬೈಲ್ ರೀಚಾರ್ಜ್ ಪ್ಲಾಟ್ಫಾರ್ಮ್ ಮಾತ್ರ ಆಗಿತ್ತು. ಅದಾದ್ಮೇಲೆ Paytm wallet, bill payments, U P I, merchant Q R, Paytm mall, Paytm payments bank ಇಂತಹ ಒಂದು ಫೀಚರ್ಸ್ ಗಳನ್ನ ಇವರು ಅಳವಡಿಸ್ಕೊಂಡ್ರು. ಎರಡ್ ಸಾವಿರದ ಹದಿನಾರರ ಡಿಮಾನಿಟೈಸೇಷನ್ ನಂತರ Paytm life turning point ಬಂತು. ಕ್ಯಾಶ್ ಇಲ್ಲ, ಕ್ಯೂ ಆರ್ ಇದೆ ಅನ್ನೋ ಒಂದು ಟ್ರೆಂಡ್ ನ ಇವರು ಶುರು ಮಾಡ್ತಾ ಹೋದ್ರು. Paytm ಎಲ್ಲೆಲ್ಲೂ ಸದ್ದು ಮಾಡ್ತಾ ಹೋಯ್ತು. ಎರಡನೇದು Paytm business model ಏನು? Paytm ಫ್ರೀ ಆಪ್ ಆಗಿದ್ರು ಕೂಡ ಮನಿ ಹೇಗೆ ಸಂಪಾದಿಸ್ತಿತ್ತು? ಇದಕ್ಕೆ ಐದು ಮೈನ್ ರೆವೆನ್ಯೂ ಸೋರ್ಸಸ್ಗಳು ಇವೆ. ಅವು ಯಾವ್ಯಾವೆಂದ್ರೆ merchant commissions, financial products, loans, insurance, wallet and payment recharge, advertising and cash back tie-ups, payment Paytm payment bank services ಇತ್ಯಾದಿಗಳು. ಈ ತರ ತುಂಬಾ ಒಂದು ಹಲವಾರು ಫೀಚರ್ಸ್ ಗಳನ್ನ ಈ ಒಂದು ಅಪ್ಲಿಕೇಶನ್ ಅಲ್ಲಿ ಇನ್ಕ್ಲೂಡ್ ಮಾಡ್ತಾ ಹೋದ್ರು. ಆದ್ರೆ ಇಲ್ಲಿ Paytm ಗಮನಿಸದೇ ಇರೋ ವಿಷಯ ಏನಪ್ಪಾ ಅಂದ್ರೆ, ಯೂಸರ್ ಬೇಸ್ ಜಾಸ್ತಿ ಇದ್ದಿದ್ರಿಂದ ಟ್ರಾನ್ಸಾಕ್ಷನ್ ಜಾಸ್ತಿ ಆಗ್ತಾ ಇತ್ತು. ಹಾಗೆ ಲಾಸಸ್ ಕೂಡ ತುಂಬಾ ಫೇಸ್ ಮಾಡೋ ಒಂದು ಪರಿಸ್ಥಿತಿ Paytm ಬಂತು. ಹಾಗೆ ಮೂರನೇದು ಡೌನ್ ಫಾಲ್. Paytm down fall ಏಕೆ ಟ್ರಬಲ್ ಆಯ್ತು? ಒಂದನೇದು ಕ್ಯಾಶ್ ಬ್ಯಾಕ್ ಅಡಿಕ್ಷನ್ಸ್. ಯೂಸರ್ ನ ಅಟ್ರಾಕ್ಟ್ ಮಾಡಲು ಮ್ಯಾಸಿವ್ ಕ್ಯಾಶ್ ಬ್ಯಾಕ್ ಕೊಟ್ಟಿತ್ತು Paytm. ಆದ್ರೆ cash back is equal to expenses ಅನ್ನೋ ಒಂದು ಪ್ರಿನ್ಸಿಪಾಲ್ ನ Paytm ಮರ್ತೋಗಿತ್ತು. ಇದನ್ನ ಮುಂಚೆ ಮುಂಚೆನೆ ಐಡೆಂಟಿಫೈ ಮಾಡಿ ಇಂಪ್ರೂವ್ ಮಾಡೋ ಇಂಪ್ರೂವ್ ಮಾಡೋ ಒಂದು ಪರಿಸ್ಥಿತಿಲಿ ಟೂ ಮೆನಿ ಬಿಸ್ನೆಸ್ ನ ಕೂಡ ಅಕ್ವೈರ್ ಮಾಡ್ಕೊಂಡಿತ್ತು. ಲೈಕ್ Paytm ಎಲ್ಲವನ್ನು ಒಂದೇ ಸಮಯದಲ್ಲಿ ಮಾಡ್ತು. Like e commerce business, banking business, lending, ads, wallet. Focus ಇಲ್ಲ, ಜಸ್ಟ್ ಎಲ್ಲಾ ಕಡೆ ಒಂದು ಕೈ ಹಾಕ್ತಾ ಹೋಯ್ತು Paytm. ಹೆವಿ ಕಾಂಪಿಟೇಷನ್ ಕೂಡ ಇವರು ಫೇಸ್ ಮಾಡ್ಬೇಕು ಬಂತು. ಲೈಕ್ ಗೂಗಲ್ ಪೇ, ಫೋನ್ ಪೇ ಬಂದ ಮೇಲಂತೂ Paytm wallet ರಿಲೆವೆನ್ಸ್ ಕಡಿಮೆ ಆಯ್ತಾ ಕಡಿಮೆ ಆಯ್ತಾ ಹೋಯ್ತು. ಅಂಡ್ ನಾಲ್ಕನೇದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ I P O shock. India's biggest I P O ಆದ Paytm, ಆದ್ರೆ ಶೇರ್ ಪ್ರೈಸ್ ಮಾತ್ರ ಡೈರೆಕ್ಟ್ಲಿ ಕ್ರ್ಯಾಶ್ ಆಗಿ ಲಿಸ್ಟಿಂಗ್ ನಂತರ ಇನ್ವೆಸ್ಟ್ ಕಾನ್ ಇನ್ವೆಸ್ಟರ್ ಕಾನ್ಫಿಡೆನ್ಸ್ ನ ಲೂಸ್ ಮಾಡ್ತಾ ಹೋಯ್ತು. ತುಂಬಾ ಡೌನ್ ಮಾಡ್ತಾ ಹೋಯ್ತು ಇನ್ವೆಸ್ಟರ್ ನ ಒಂದು ಕಾನ್ಫಿಡೆನ್ಸ್ ಅನ್ನು. ಹಾಗೆ ಐದನೇದು R B I rules and regulations. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ R B I Paytm payments bank ಮೇಲೆ ರೆಸ್ಟ್ರಿಕ್ಷನ್ಸ್ ಹಾಕ್ತು. K Y C issues, compliance issues, new customer ban. ಇದರಿಂದ Paytm ಕ್ರೆಡಿಬಿಲಿಟಿಗೆ ಒಂದು ದೊಡ್ಡ ಒಂದು ಹೊಡೆತಾನೆ ಬಿತ್ತು ಅಂತಾನೆ ಹೇಳ್ಬೋದು. ನಾಲ್ಕನೇದು, ಜನ Paytm ನೇ ಒಂದು ಇನ್ನೇನ್ ಮುಗ್ದೇ ಹೋಯ್ತು ಅನ್ನೋ ಒಂದು ಸ್ಟೇಜ್ಗೆ ತಂದ್ಬಿಟ್ಟಿದ್ರು. Like news, YouTube, Twitter, Paytm is dead, Paytm shut down, Paytm business failure ಅನ್ನೋ ಒಂದು ಶೋ ಸ್ಲೋಗನ್ ಅನ್ನ ಎಲ್ಲರೂ ಶುರು ಮಾಡ್ತಾ ಹೋದ್ರು. ಯೂಸರ್ ಯೂಸರ್ಸ್ Paytm ಯೂಸ್ ಮಾಡಕ್ ಎದುರ್ಕೊಳಕ್ ಸ್ಟಾರ್ಟ್ ಆಯ್ತು. ಮರ್ಚೆಂಟ್ ಪ್ಯಾನಿಕ್ ಆದ್ರು, ಸ್ಟಾಕ್ ಪ್ರೈಸ್ ತುಂಬಾ ಡೌನ್ ಆಯ್ತು, ಇನ್ವೆಸ್ಟರ್ಸ್ ಟ್ರಸ್ಟ್ ಶೇಕನ್ ಆಯ್ತು. ಈ ತರ Paytm ತುಂಬಾ ಒಂದು ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡ್ತಾ ಹೋಯ್ತು. ಇದರಿಂದ ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಐದನೇ ಒಂದು ಭಾಗದಲ್ಲಿ ನಾವು ಏನ್ ನೋಡ್ತೀವಿ ಅಂದ್ರೆ, Paytm bounce back ಆಗಿ ಮತ್ತೆ ಹೇಗೆ ನಿಂತಿತ್ತು ಅನ್ನೋ ಒಂದು ಈಗ ಒಂದು ಪಾಯಿಂಟ್ಸ್ ಅನ್ನ ಡಿಸ್ಕಸ್ ಮಾಡೋಣ. ನಾನ್ ಬ್ಯಾಂಕಿಂಗ್ ಮಾಡೆಲ್ ಶಿಫ್ಟ್. ಈ ಒಂದು ನಾನು ಟ್ರೆಂಡ್ ಏನು ಕೇಳ್ದಪ್ಪ ಅಂದ್ರೆ, Paytm payment banks issue ಬಂದಾಗ Paytm ಸ್ಮಾರ್ಟ್ ಮೂವ್ ಮಾಡ್ತು. ಲೈಕ್ ಬ್ಯಾಂಕಿಂಗ್ ಬಿಸ್ನೆಸ್ಗೆ ಸೈಡ್ಗೆ ಹಾಕಿ ಕೋರ್ ಪೇಮೆಂಟ್ ಅಂಡ್ ಲೆಂಡಿಂಗ್ ಮೇಲೆ ಫೋಕಸ್ ಮಾಡ್ತಾ ಹೋಯ್ತು. ಫೋಕಸ್ ಆನ್ ಪ್ರಾಫಿಟಬಿಲಿಟಿ ಅನ್ನೋ ಒಂದು ಪಾಯಿಂಟ್ ನ ಇಟ್ಕೊಂಡು ಇವರು ಕ್ಯಾಶ್ ರೆಡ್ಯೂ ಕ್ಯಾಶ್ ಬ್ಯಾಕ್ ನ ರೆಡ್ಯೂಸ್ ಮಾಡಿ ಮಾರ್ಕೆಟಿಂಗ್ ಕಂಟ್ರೋಲ್, ಕಾಸ್ಟ್ ಆಪ್ಟಿಮೈಸೇಷನ್ ಅಂತ ಇಂಥ ಒಂದು ಫೋಕಸ್ ಇಂಥ ಒಂದು ಏರಿಯಾ ಮೇಲೆ ತುಂಬಾ ಫೋಕಸ್ ಮಾಡ್ತಾ ಹೋಯ್ತು. Lending as a main revenue sources ಅನ್ನ ಹಾಗೆ ಇವರು ನೋಡ್ತಾ ಹೋದ್ರು. Like Paytm loans distribution, N B F C and bank ಜೊತೆ ಪಾರ್ಟ್ನರ್ಶಿಪ್ ಮಾಡ್ಕೊಂತ high margin and low low risk model ಆ ತರ ಒಂದು ಬಿಸ್ನೆಸ್ ಮಾಡೆಲ್ ಅನ್ನ ಇಂಪ್ಲಿಮೆಂಟ್ ಮಾಡ್ಕೊಂತ ಹೋದ್ರು. ಲೈಕ್ ಸ್ಟ್ರಾಂಗ್ ಮರ್ಚೆಂಟ್ ಬೇಸ್ ಇದ್ದಿದ್ರಿಂದ, ಲೈಕ್ ಎರಡು ಕೋಟಿ ಪ್ಲಸ್ ಮರ್ಚೆಂಟ್ ಬ್ಯಾಂಕ್ಸ್ ಇದ್ದಿದ್ರಿಂದ, ಇವ್ರ ಹತ್ರ ಮರ್ಚೆಂಟ್ಸ್ ಇದ್ದಿದ್ರಿಂದ, even R B I news ಆದ್ಮೇಲೂ ಕೂಡ Paytm Q R use stop ಆಗ್ಲೇ ಇಲ್ಲ, ಅದು ಯೂಸ್ ಮಾಡ್ತಾನೆ ಇದ್ರು. ರೆಗ್ಯುಲೇಟರಿ ಅಲೈನ್ಮೆಂಟ್ ತುಂಬಾ ಚೆನ್ನಾಗಿ ಮಾಡ್ತಾ ಹೋದ್ರು. Like R B I rules follow, compliance strengthen ಮಾಡಿ, ಟ್ರಸ್ಟ್ ನ ರೀಬಿಲ್ಡ್ ಮಾಡಿ ಸ್ಲೋಲಿ ಗ್ರೋತ್ ಅನ್ನ ಸ್ಟಾರ್ಟ್ ಮಾಡ್ತಾ ಹೋಯ್ತು. ಟುಡೇ ರಿಯಾಲಿಟಿ ಏನಪ್ಪಾ ಅಂದ್ರೆ, ಇವತ್ತು Paytm ಸತ್ತೋಗಿಲ್ಲ, Paytm perfect ಅಲ್ಲ, ಬಟ್ Paytm ವರ್ಸ್ಟ್ ಫೇಸ್ ನ ತುಂಬಾ ಚೆನ್ನಾಗಿ ಸರ್ವೈವ್ ಆಯ್ತು. ಹಾಗೆ ಲಾಸಸ್ ನ ರೆಡ್ಯೂಸ್ ಮಾಡ್ತು, clear business direction find out ಮಾಡಿ Paytm ತುಂಬಾ ಒಂದು ದೊಡ್ಡ ಲೆಸನ್ಸ್ ಅನ್ನೇ ಕಲಿತು. ನಮಗೆ ಇದರಿಂದ ಅಂದ್ರೆ ಲೈಕ್ ಬಿಸ್ನೆಸ್ ಮಾಡೋರಿಗೆ ಏನ್ ಕಲಿಯಕ್ ಸಿಗುತ್ತಪ್ಪ ಅಂದ್ರೆ, Paytm story ನಮಗೆ ಏನ್ ಟೀಚ್ ಮಾಡುತ್ತಪ್ಪ ಅಂದ್ರೆ, growth without profit is always dangerous. Compliance ignore ಮಾಡ್ತಾ ಮಾಡಿದ್ರೆ ಅಂದ್ರೆ ಏನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತು. ಫೋಕಸ್ ಯಾವಾಗ್ಲೂ ಕೂಡ ನಮಗೆ ಬಿಸ್ನೆಸ್ ಎಕ್ಸ್ಪಾನ್ಷನ್ ಮೇಲೆ ಇರಬೇಕು. Regulation and innovations, surveillance is also ಒಂದ್ ಟೈಮ್ಸ್ ಏನಾಗುತ್ತಪ್ಪ ಅಂದ್ರೆ ಸಕ್ಸಸ್ಗೆ ಒಂದು ಕಾರಣ ಆಗುತ್ತೆ. ಫೇಲ್ಯೂರ್ ಅಲ್ಲ, ಫೇಲ್ಯೂರ್ ನಮ್ಗೆ ಯಾವತ್ತೂ ಎಂಡ್ ಅಲ್ಲ, ಕರೆಕ್ಷನ್ ಪಾಯಿಂಟ್ ಆಗಿರುತ್ತೆ. ಸೊ ಇದು Paytm ನ ಒಂದು ಸ್ಟೋರಿ ಫ್ರೆಂಡ್ಸ್. ನಿಮಗೆ ಹೇಗೆ ಅನ್ನಿಸ್ತು Paytm story ನೋಡ್ಬಿಟ್ಟು? ನಿಮ್ಗೆ ಏನಾದ್ರು ಅನಿಸಿಕೆ ಅನ್ನಿಸ್ತಾ, ಅಥವಾ ನೀವು ಏನಾದ್ರು ಬಿಸ್ನೆಸ್ ಮಾಡ್ತಾ ಇದ್ರೆ, ಅಥವಾ ಜಸ್ಟ್ ನಾರ್ಮಲ್ ಪರ್ಸನ್ ಆಗಿದ್ರು ಹೀಗೆ ಹೇಗೆ ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋಕ್ಕೆ ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.